ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಸತ್ಯಭಾಮ ಸಂಚಿಕೆ ಐದು. ಭಾಮ, ರೆಡಿನಾ, ಹೋಗೋಣವಾ, ಲೇಟ್ ಆಗ್ತಾ ಇದೆ ಎಂದ ಸ್ಪಂದನಾಳಿಗೆ, ಒಂದು ನಿಮಿಷ ಬರ್ತೇನಾ, ಎಂತಕ್ಕಿಷ್ಟು ಗಡಿಬಿಡಿ ಮಾಡ್ತಿ ಎಂದವಳೇ ಐದು ನಿಮಿಷದ ಬಳಿಕ ತನ್ನ ಕೋಣೆಯಿಂದ ಹೊರಬಂದಳು ಭಾಮ. ಇಂಟರ್ವ್ಯೂಗೆ ಹೋಗೋಳು ನೀನು, ಸಮಯಕ್ಕೆ ಸರಿಯಾಗಿ ಅಲ್ಲಿ ರೀಚ್ ಆಗಬೇಕು ಅನ್ನೋ ಸೀರಿಯಸ್ನೆಸ್ಸೇ ಇಲ್ಲ ನಿನಗೆ. ನೀನು ಹೇಳೋದು ಸರಿ, ಕರೆಕ್ಟ್ ಟೈಮ್ಗೆ ಅಲ್ಲಿ ಮುಟ್ಟಬೇಕು, ಆದರೆ ನಿದ್ದೆಯಿಂದ ಇದು ಸೀದಾ ಹೋಗುದಾ? ನಾನಿವತ್ತು ಚಂದ ಕಾಣೋದು ಬೇಡವಾ? ನನ್ನ ನೋಡುವಾಗ ಫುಲ್ ಎನರ್ಜೆಟಿಕ್ ಗರ್ಲ್ ಅಂತ ಅವರು ನೆನೆಸ್ಬೇಕಲ್ಲ ಎಂದು ಕಣ್ಣು ಹೊಡೆದವಳಿಗೆ, ಸರಿ ಸರಿ ಈಗಲಾದರೂ ಹೋಗೋಣವಾ ಎಂದು ಕೇಳಿದಳು. ನಾನಾಗಲೇ ಹೊರಟು ನಿಂತಿದ್ದೆ, ನೀನೇ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡ್ತಿದ್ದದು ಎಂದಳು. ಅಷ್ಟರಲ್ಲಿ ಸಂಧ್ಯಾರವರು ಬಂದು, ಭಾಮ ತಗೋಮ್ಮ ಸ್ವೀಟ್ ತಿನ್ನು, ನೀನ ಇಂಟರ್ವ್ಯೂ ಪಾಸಾಗಿ ಆ ಕೆಲಸ ನಿನಗೆ ಸಿಗಲಿ ಅಂತ ಹಾರೈಸ್ತೀನಿ ಎಂದರು. Thanks ಅಮ್ಮ ಎಂದವಳೇ ಅವರು ಕೊಟ್ಟ ಸ್ವೀಟ್ ತಿಂದು, ನಾವು ಹೋಗಿ ಬರ್ತೇವೆ ಬಾಯ್ ಮಾ ಎಂದು ಸ್ಪಂದನಾಳ ಜೊತೆ ಹೋದಳು. ಸ್ಪಂದನ, ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿ ಬರ್ತೇನೆ, ನೀನು ಆಫೀಸ್ಗೆ ಹೋಗು ಎಂದವಳಿಗೆ, ನಾನಿವತ್ತು ಲೀವ್ ಹಾಕಿದ್ದೀನಿ, ನೀನು ಇಂಟರ್ವ್ಯೂ ಅಟೆಂಡ್ ಮಾಡಿ ಬಾ, ನಾನು ಇಲ್ಲೇ ಕಾಯ್ತಿರ್ತೇನೆ ಎಂದಳು. ಅವಳ ಮಾತಿಗೆ ಸಮ್ಮತಿಸಿದವಳು ಇಂಟರ್ವ್ಯೂ ನಡೆಯುವ ಸ್ಥಳಕ್ಕೆ ಹೋದಳು. ನಾನು ನೆನೆಸಿದಕ್ಕಿಂತ ಹೆಚ್ಚು ಜನ ಬಂದಿದ್ದಾರಲ್ಲ, ನನಗೆ ಕೆಲಸ ಸಿಗ್ಬೋದಾ ಎಂದು ಸ್ವಗತ ನುಡಿದವಳು, ಸಿಕ್ಕದಿದ್ದರೆ ಬೇರೆ ಕೆಲಸ ನೋಡಿದರೆ ಆಯಿತು ಅಷ್ಟೆ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು. ಅವಳ ಸರದಿ ಬಂದಾಗ ಇಂಟರ್ವ್ಯೂ ಕೊಠಡಿಯತ್ತ ನಡೆದಳು. ಎಚ್ ಆರ್ ಮ್ಯಾನೇಜರ್ ಹಾಗೂ ಜಿತೇಂದ್ರರವರು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದವಳು ಅವರನ್ನು ಇಂಪ್ರೆಸ್ ಮಾಡಿದಳು. ಅವಳ ಉತ್ತರದಿಂದ ಖುಷಿಯಾದ ಜಿತೇಂದ್ರರವರು, Miss Bhama, you are selected ಎಂದರು. ಸತ್ಯವಾ, ನನಗೆ ನಂಬಲಿಕ್ಕಾಗೋದಿಲ್ಲ, thank you sir ಎಂದಳು. ಅವಳ ಬಯೋಡಾಟಾ ನೋಡಿದವರಿಗೆ ಅವಳು ಭವಿಷ್ಯನ ತಂಗಿ ಇರಬಹುದೇ ಎಂಬ ಅನುಮಾನ ಬಂದರೂ ಆಫೀಸಿನಲ್ಲಿ ವೈಯಕ್ತಿಕ ವಿಚಾರ ಬೇಡವೆಂದು ಸುಮ್ಮನಾದರು ಜಿತೇಂದ್ರರವರು. ಮಿಸ್ ಭಾಮ, ನೀವು ನಮ್ಮ ಕಂಪನಿಯಲ್ಲಿ ಎರಡು ವರ್ಷವಾದರೂ ಜಾಬ್ ಮಾಡಲೇಬೇಕು, ಇದು ನಮ್ಮ ಕಂಪನಿಯ ರೂಲ್. ಅದರ ನಡುವೆ ಕೆಲಸ ಬಿಡುವ ಹಾಗಿಲ್ಲ, ಹಾಗೆ ನಡುವೆ ಜಾಬ್ ಬಿಟ್ಟರೆ ನೀವು ಕಂಪನಿಗೆ ನಷ್ಟ ಪರಿಹಾರ ಕೊಡಬೇಕು. ನಿಮಗೆ ನಮ್ಮ ಕಂಡೀಷನ್ ಒಪ್ಪಿಗೆ ಆದರೆ ಈ ಬಾಂಡ್ಗೆ ಸೈನ್ ಮಾಡಿ ಎಂದರು ಎಚ್ ಆರ್ ಮ್ಯಾನೇಜರ್ ಸುಬ್ರಹ್ಮಣ್ಯರವರು. ಅವರ ಕೈಯಿಂದ ಬಾಂಡ್ ಪಡೆದವಳು ಅದನ್ನು ಸರಿಯಾಗಿ ಓದಿದ ಬಳಿಕ ಅದಕ್ಕೆ ಸಹಿ ಹಾಕಿ ಅವರ ಕೈಗೆ ನೀಡಿದಳು. ನೀವು ಯಾವಾಗ ಜಾಯಿನ್ ಆಗಬೇಕು ಅಂತ ಮೇಲ್ ಕಳಿಸ್ತೀವಿ ಎಂದಾಗ ಓಕೆ ಸರ್ ಎಂದವಳು ಅಲ್ಲಿಂದ ಹೊರಟಳು. ಭಾಮ, ಇಂಟರ್ವ್ಯೂ ಪಾಸಾದ್ಯಾ ಎಂದು ಕೇಳಿದ ಸ್ಪಂದನಾಳಿಗೆ, ಹೌದು ಪಾಸಾದೆ, ಜಾಬ್ ಕೂಡ ಸಿಕ್ತು, ಎರಡು ವರ್ಷ ಕೆಲಸ ಮಾಡಬೇಕಂತ ಬಾಂಡ್ ಪೇಪರಿಗೆ ಸೈನ್ ಹಾಕಲಿಕ್ಕೆ ಹೇಳಿದರು, ಸೈನ್ ಹಾಕಿ ಕೊಟ್ಟೆ, ಯಾವಾಗ ಜಾಯಿನ್ ಆಗಲಿಕ್ಕೆ ಹೇಳ್ತಾರಾ ಗೊತ್ತಿಲ್ಲ, ಮೇಲ್ ಕಳಿಸ್ತಾರಂತೆ ಎಂದು ವರದಿ ಒಪ್ಪಿಸಿದಳು. ಸರಿ ಬಾ, ಮೊದಲು ಈ ವಿಷಯ ಅಮ್ಮನಿಗೆ ಹೇಳೋಣ, ತುಂಬ ಖುಷಿ ಪಡ್ತಾಳೆ. ಆಯಿತು, ಮತ್ತೆ ನಾನಿವತ್ತು ರಾತ್ರಿ ಮನೆಗೆ ವಾಪಸ್ ಹೋಗ್ತೇನಾಯ್ತಾ ಎಂದವಳ ಮಾತಿಗೆ, ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ಯಾ, ಸ್ವಲ್ಪ ದಿನ ಇದ್ದು ಹೋಗಬಾರ್ದಾ ಎಂದಳು ಸ್ಪಂದನ. ಅದು ಕೆಲಸ ಸಿಕ್ಕಿತಲ್ಲ, ಇನ್ನು ನಾನು ಇದೇ ಊರಲ್ಲಿರ್ತೇನಲ್ಲ, ಆಗಾಗ ಮೀಟ್ ಆಗುವ. ಮನೆಯಲ್ಲಿ ಅಪ್ಪ ಅಮ್ಮನೊಟ್ಟಿಗೆ ಸ್ವಲ್ಪ ಸಮಯ ಇರೋದು ನಾನು, ಮತ್ತೆ ಇಲ್ಲೇ ಇರಬೇಕಲ್ಲ, ಅದಕ್ಕೆ ಇವತ್ತೇ ಮನೆಗೆ ಹೋಗ್ತೇನೆ ಎಂದಳು ಭಾವುಕಳಾಗಿ.
ನಂಗೆ ಗೊತ್ತು ಭಾಮ, ನೀನು ನಿನ್ನ ಅಪ್ಪ ಅಮ್ಮನನ್ನು ತುಂಬ ಮಿಸ್ ಮಾಡ್ಕೊಳ್ತೀಯ ಅಂತ. ಆದರೆ ನಮ್ಮ ಜಾಬ್ ಇರೋದೇ ಹಾಗೆ ಅಲ್ವಾ? I T companies ಇರೋದೇ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾತ್ರ. ನಿನಗೆ ನಿನ್ನ ಕೆರಿಯರ್ ಕೂಡ ಇಂಪಾರ್ಟೆಂಟ್ ಅಲ್ವಾ? ಅಪ್ಪ ಅಮ್ಮ ಓದಿಸಿದ್ದು ಕೂಡ ನೀನು ನಿನ್ನ ಕಾಲ ಮೇಲೆ ನಿಲ್ಲಬೇಕು ಅಂತ ಅಲ್ವಾ? ಅದು ಸತ್ಯ. ಮನೆಗೆ ಹೋಗುವ, ಮತ್ತೆ ನನಗೆ ಲಗೇಜ್ ಪ್ಯಾಕ್ ಮಾಡಬೇಕಲ್ಲ ಎಂದವಳೇ ಸ್ಪಂದನಾಳ ಜೊತೆ ಅವಳ ಮನೆಗೆ ಹೋದಳು. ಸಂಧ್ಯಾರವರಿಗೆ ತನಗೆ ಕೆಲಸ ಸಿಕ್ಕಿದ ವಿಷಯವನ್ನು ತಿಳಿಸಿ ತನ್ನ ಸಂತೋಷವನ್ನು ಅವರ ಜೊತೆ ಹಂಚಿಕೊಂಡು ಸಂಭ್ರಮಿಸಿದಳು ಭಾಮ. ಅಮ್ಮ, ಮತ್ತೆಂತ ಗೊತ್ತುಂಟಾ, ನಾನು ಇವತ್ತೇ ಮನೆಗೆ ಹೋಗುದಾಯ್ತಾ? ಸ್ವಲ್ಪ ದಿನ ಅಪ್ಪ ಅಮ್ಮನೊಟ್ಟಿಗೆ ಇರಬೇಕು. ಯಾವಾಗ ಕೆಲಸಕ್ಕೆ ಕರೀತಾರೆ ಅಂತ ಗೊತ್ತಿಲ್ಲಲ್ಲ, ಬೇಜಾರು ಮಾಡಬೇಡಿ ಆಯಿತಾ ಎಂದವಳಿಗೆ ಬೇಸರವೇನೋ ಇದೆ, ಆದರೆ ನೀನು ಹೇಳಿದ ಕಾರಣ ಕೂಡ ಸರಿಯಾಗಿದೆ. ಆದರೆ ನಿನಗೆ ಕೆಲಸ ಹೇಗೂ ಇದೇ ಊರಲ್ಲಿ ಅಲ್ವಾ? ಆಗ ನೀನು ನಮ್ಮನೇಲೇ ಇರು, ಹಾಸ್ಟೆಲ್ ಪಿ ಜಿ ಅಂತ ಬೇರೆ ಕಡೆ ಇರೋದೇನು ಬೇಡ ಎಂದ ಸಂಧ್ಯಾರವರಿಗೆ ಅಮ್ಮ ಸೂಪರ್ ಐಡಿಯಾ ಎಂದಳು ಸ್ಪಂದನ. ಅಮ್ಮ ಅದೆಲ್ಲ ಬೇಡ, ನಂಗೆ ಸರಿಯಾಗೋದಿಲ್ಲ. ಹಾಗಾದರೆ ನಿನಗೆ ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ಲ ಅಲ್ವಾ ಎಂದು ಬೇಸರದಿಂದ ನುಡಿದ ಸಂಧ್ಯಾರವರಿಗೆ ಹಾಗೆಂತಿಲ್ಲ, ನನಗೆ ನಿಮ್ಮೊಟ್ಟಿಗೆ ಇರೋದು ಇಷ್ಟ, ನನ್ನ ಅಪ್ಪನ ಹತ್ರ ಕೇಳಿ ಹೇಳ್ತೇನೆ ಆಯಿತಾ ಎಂದವಳು ತನ್ನ ಮೊಬೈಲ್ನಿಂದ ರಾಮಕೃಷ್ಣರವರಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ನೀನು ಬೇರೆಲ್ಲೋ ಇರುವುದಕ್ಕಿಂತ ಅವರೊಟ್ಟಿಗಿದ್ರೆ ನಮಗೆ ಸಹ ಸಮಾಧಾನ. ಆದರೆ ಅವರಿಗೆ ಹೇಳು, ಮಂತ್ಲಿ ಪಿ ಜಿಗೆ ಕೊಡುವ ಹಣ ನಿಮಗೆ ಕೊಡ್ತೇನೆ ಅಂತ. ಅದಕ್ಕೆ ಅವರೊಪ್ಪಿದರೆ ಅಲ್ಲೇ ನಿಲ್ಲು ಎಂದು ತಮ್ಮ ನಿರ್ಧಾರವನ್ನು ತಿಳಿಸಿದರು ರಾಮಕೃಷ್ಣರವರು. ಆಯ್ತಪ್ಪ, ಫೋನ್ ಇಡ್ತೇನೆ ಎಂದು ಕರೆ ಸ್ಥಗಿತಗೊಳಿಸಿದವಳೇ, ಅಮ್ಮ ನಾನು ನಿಮ್ಮೊಟ್ಟಿಗೆ ಇಲ್ಲಿ ನಿಲ್ತೇನೆ, ಆದರೆ ಎಂತ ಗೊತ್ತುಂಟಾ, ಪಿ ಜಿಗೆ ಕೊಡುವ ಹಣ ನಿಮಗೆ ಕೊಡ್ತೇನೆ ಆಯಿತಾ, ಬೇಡ ಅಂತ ಹೇಳಬೇಡಿ ಎಂದು ಮನವಿ ಮಾಡಿದಳು. ಸಂಧ್ಯಾರವರು ಮಗಳ ಕಡೆಗೆ ನೋಡಿದರು. ಅವಳು ಕಣ್ಣಿನಲ್ಲಿ ಸಮ್ಮತಿಸಲು ಹೇಳಿದಳು. ಇಲ್ಲದಿದ್ದರೆ ಭಾಮ ಅವರ ಜೊತೆ ಇರಲು ಒಪ್ಪುವುದಿಲ್ಲ ಎಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಸರಿಮ್ಮ, ನಿನ್ನ ಇಷ್ಟದಂತೆ ಆಗಲಿ ಎಂದಾಗ thanks ಅಮ್ಮ ಎಂದು ಅವರನ್ನು ತಬ್ಬಿಕೊಂಡವಳೆ, ನಾವು ಊಟ ಆದಮೇಲೆ ಹೊರಗೆ ತಿರುಗಲಿಕ್ಕೆ ಹೋಗುವನಾ, ಮತ್ತೆ ರಾತ್ರಿ ನಾನು ಹೋಗಬೇಕಲ್ಲ ಎಂದವಳ ಮಾತಿಗೆ ಇಲ್ಲವೆನ್ನಲಾಗದೆ ಒಪ್ಪಿದರು. ಬೇಗ ಊಟ ಮುಗಿಸಿದ ಮೂವರು ಸುತ್ತಾಡಲು ಹೋದರು. ಇಬ್ಬರು ಮಕ್ಕಳ ಜೊತೆಯಲ್ಲಿ ಸಂಧ್ಯಾರವರು ಕೂಡ ಚಿಕ್ಕ ಹುಡುಗಿಯಂತೆ ಸಂಭ್ರಮಪಟ್ಟರು. ತನ್ನ ಕೆಲಸದಲ್ಲಿ ವ್ಯಸ್ತನಾಗಿದ್ದ ಸತ್ಯಜಿತ್ತನ್ನು ಎಚ್ಚರಿಸಿದು ಎಚ್ ಆರ್ ಮ್ಯಾನೇಜರ್ ಸುಬ್ರಹ್ಮಣ್ಯರವರ ದನಿ. ಸರ್. ಹೇಳಿ ಸುಬ್ರಹ್ಮಣ್ಯ. ನಾನು ಮತ್ತು ಜಿತೇಂದ್ರ ಸರ್ ಇವತ್ತಿನ ಇಂಟರ್ವ್ಯೂನಲ್ಲಿ ಕೆಲವು ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ. ಅವರ ಹೆಸರು ಮತ್ತು ಡೀಟೇಲ್ಸ್ ಮತ್ತು ಇಂಟರ್ವ್ಯೂನಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಎಲ್ಲ ಈ ಫೈಲಲ್ಲಿದೆ ಎಂದವರು ಕಡತವನ್ನು ಅವರ ಕೈಗೆ ಕೊಟ್ಟರೆ, ಸರಿ ನೀವಿನ್ನು ಹೋಗಿ ಎಂದವ ಕಡತದ ಕಡೆಗೆ ಗಮನ ಕೊಟ್ಟ. ಹಾಗೆ ಅವನ ಕಣ್ಣುಗಳು ನಿಂತದ್ದು ಭಾಮಾಳ ವಿವರಗಳನ್ನೊಳಗೊಂಡ ಪತ್ರದ ಮೇಲೆ. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸುತ್ತಿತು. ಅವತ್ತು ನನ್ನ ಮುಂದೆ ಎಷ್ಟು ಜಂಬದಿಂದ ಮಾತಾಡ್ದೆ ಅಲ್ವಾ, ನನ್ನನ್ನು ಏಕವಚನದಲ್ಲಿ ಕರೀತೀಯಾ? ಎರಡು ವರ್ಷದ ಬಾಂಡ್ಗೆ ಸೈನ್ ಬೇರೆ ಹಾಕಿದ್ಯಾ? ನೀನು ನನ್ನನ್ನು ಬಹುವಚನದಲ್ಲಿ ಕರೆಯುವ ಹಾಗೆ ಮಾಡೇ ಮಾಡ್ತೀನಿ ಕಣೆ, ನೋಡೋಣ ಅದು ಹೇಗೆ ನನ್ನನ್ನು ತಪ್ಪಿಸಿಕೊಳ್ತೀಯ ಅಂತ ಎಂದುಕೊಂಡವ ಗೆಲುವಿನ ನಗೆ ಬೀರಿದರೆ ಅತ್ತ ಅವನ ಮನೆಯಲ್ಲಿ ತಾನು ಆಫೀಸ್ನಲ್ಲಿ ಇಂದು ಇಂಟರ್ವ್ಯೂನಲ್ಲಿ ಆಯ್ಕೆ ಮಾಡಿದ ಹುಡುಗಿಯರಲ್ಲಿ ಒಬ್ಬಳು ಭವಿಷ್ಯನ ತಂಗಿ ಎನ್ನುತ್ತಾರೆ ಜಿತೇಂದ್ರರವರು. ಜೊತೆಗೆ ತಮ್ಮ ಮಗನ ಭವಿಷ್ಯದ ಬಗ್ಗೆಯೂ ಹೇಳುತ್ತಾರೆ. ತನಗೆ ಕೆಲಸ ಸಿಕ್ಕಿದ ಸಂಭ್ರಮದಲ್ಲಿದ್ದ ಭಾಮ ತನ್ನ ಗೆಳತಿ ಸ್ಪಂದನ ಹಾಗೂ ಅವಳ ತಾಯಿಯ ಜೊತೆ ಹೊರಗಡೆ ಸುತ್ತಾಡಿ ಬಂದವಳು ರಾತ್ರಿ ಊಟ ಮುಗಿಸಿ ಮಂಗಳೂರಿನ ಬಸ್ ಏರಿದಳು. ಸ್ಪಂದನಾಳಿಗೆ ಕೈ ಬೀಸಿ ಮೈಸೂರಿಗೆ ತಾತ್ಕಾಲಿಕವಾಗಿ ವಿದಾಯ ಹೇಳಿದಳು. ಇನ್ನು ಸ್ವಲ್ಪ ದಿನದಲ್ಲೇ ಮತ್ತೆ ಮರಳಿ ಬರಬೇಕಲ್ಲ. ಬೇಗ ಮನೆಗೆ ಮುಟ್ಟಿದರೆ ಸಾಕಿತ್ತು. ಕೂತು ಕೂತು ಸೊಂಟ ಮತ್ತು ಕಾಲ್ನೋವು ಬಂತು. ಮೈಸೂರು ಮಂಗಳೂರಿನ ಹತ್ತಿರ ಇದ್ದರೆ ಎಷ್ಟು ಒಳ್ಳೆಯದಿತ್ತು. ಮ್ಯಾಪ್ ಚೇಂಜ್ ಮಾಡಿದರೆ ಹೇಗೆ? ಹೀಗೆ ತನ್ನಷ್ಟಕ್ಕೆ ಪೆದ್ದು ಪೆದ್ದಾಗಿ ಮಾತನಾಡುತ್ತಿದ್ದವಳನ್ನೇ ನೋಡಿದವನ ಕಣ್ಣಿಗೆ ಅವಳು ಹುಚ್ಚಿಯಂತೆ ಕಂಡಳು. ದೇವ್ರೆ, ನನ್ನನ್ನು ಕಾಪಾಡಪ್ಪ, ನೋಡಲಿಕ್ಕೆ ಎಷ್ಟು ಚಂದ ಇದ್ದಾಳೆ, ಇವಳನ್ನು ನೋಡಿದರೆ ಯಾರೂ ಹೇಳಲಿಕ್ಕಿಲ್ಲ ಹುಚ್ಚು ಅಂತ. ಅಲ್ಲ, ಇವಳ ಮನೆಯವರಿಗೆ ಬುದ್ಧಿ ಇಲ್ವಾ? ತಲೆ ಸರಿ ಇಲ್ಲದವರನ್ನು ಯಾರಾದರೂ ಹೀಗೆ ಒಬ್ಬೊಬ್ಬರೇ ಟ್ರಾವೆಲ್ ಮಾಡಲಿಕ್ಕೆ ಬಿಡ್ತಾರಾ ಎಂದುಕೊಂಡವ ತನ್ನ ಹಿಂಬದಿಯ ಸೀಟಿನ ಕಡೆಗೆ ಒಮ್ಮೆ ಕಣ್ಣು ಹಾಯಿಸಿದ, ಅವಳ ಅಪ್ಪ ಅಮ್ಮ ಯಾರಾದರೂ ಇದ್ದಾರೆ ಎಂದು. ನನಗೆ ನಿದ್ರೆ ಬರುವುದಿಲ್ಲ, ಸ್ಲೀಪರ್ಗೆ ಟಿಕೆಟ್ ಸಿಗಲಿಲ್ಲ, ಸಿಕ್ಕಿದ್ರೆ ಸುಮ್ಮನೆ ಅಡ್ಡ ಬೀಳ್ಬೋದಿತ್ತು. ಎಷ್ಟೊತ್ತು ಹೀಗೆ ಕೂತ್ಕೊಳ್ಳೋದು, ಬೋರ್ ಆಗ್ತಾ ಉಂಟು, ಯಾರಾದರೂ ಫ್ರೆಂಡ್ ಒಟ್ಟಿಗೆ ಇರಬೇಕಿತ್ತು ಎಂದು ಮೇಲುದನಿಯಲ್ಲಿ ತನ್ನಷ್ಟಕ್ಕೆ ನುಡಿದವಳು. ನನಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾರೂ ಸಹ ಇಲ್ಲ ಮಾತಾಡಲಿಕ್ಕೆ. ಸ್ಪಂದನಾಗೆ ರಜೆ ಇದ್ದಿದ್ರೆ ಅವಳನ್ನು ಸಹ ಒಟ್ಟಿಗೆ ಕರ್ಕೊಂಡು ಹೋಗ್ಬೋದಿತ್ತು. ಹಾಂ, ಇನ್ನೇಳಿ ಎಂಥ ಪ್ರಯೋಜನ, ನಮ್ಮೂರು ಮಂಗಳೂರು ಬರುವ ತನಕ ಹೀಗೆ ಕೂತ್ಕೊಳ್ಳೋದು, ಸ್ವಲ್ಪ ಪದ್ಯ ಆದರೂ ಕೇಳುವ ಎಂದುಕೊಂಡವಳೆ ತನ್ನ ಬ್ಯಾಗಿನಲ್ಲಿ ಇಯರ್ಫೋನಿಗಾಗಿ ತಡಕಾಡಿದಳು. ಕಾಣದೇ ಇದ್ದಾಗ ಎಂಥ ಸಾವು ಮರೆ, ಇಲ್ಲೇ ಇಟ್ಟಿದ್ದೆ, ಎಲ್ಲಿ ಹೋಯಿತು ಎಂದು ಕೋಪದಲ್ಲಿ ಹ್ಯಾಂಡ್ ಬ್ಯಾಗಿನಿಂದ ಒಂದೊಂದೇ ವಸ್ತುಗಳನ್ನು ಹೊರತೆಗೆದಳು. ಅದರಲ್ಲಿ purse, face wash, moisturiser, clip, safety pin, kajal ಹೀಗೆ ಅವಳ ಅಗತ್ಯ ವಸ್ತುಗಳ ಜೊತೆಗೆ ಚಾಕು ಹಾಗೂ ಟಿಶ್ಯೂ ಪೇಪರ್ ಸಹ ಇತ್ತು. ಚಾಕು ಮತ್ತು ಟಿಶ್ಯೂ ಪೇಪರನ್ನು ಇಡಲು ಜಾಗವಿಲ್ಲದೆ ಪಕ್ಕದಲ್ಲಿ ಕುಳಿತ ವ್ಯಕ್ತಿಯ ತೊಡೆಯ ಮೇಲಿಟ್ಟಳು. ಅವಳು ಒಬ್ಬೊಬ್ಬಳೇ ಮಾತನಾಡುವುದನ್ನು ಕಂಡು ಅವಳಿಗೆ ಹುಚ್ಚು ಎಂದುಕೊಂಡವನು ಈಗ ಅವಳ ಬ್ಯಾಗಿನಲ್ಲಿದ್ದ ಚಾಕು ಹಾಗೂ ಟಿಶ್ಯೂ ಪೇಪರಿಗೆ ಅಂಟಿದ್ದ ಕೆಂಪು ಕಲೆ ನೋಡಿ ಉಗುಳು ನುಂಗಿದ. ಅಯ್ಯೋ ದೇವ್ರೆ, ಹ್ಯಾಂಡ್ ಬ್ಯಾಗ್ನಲ್ಲಿ ಕತ್ತಿಯೊಟ್ಟಿಗೆ ಟಿಶ್ಯೂ ಪೇಪರ್ ಕೂಡ ಇದೆ. ಅಯ್ಯೋ, ಇದು ರಕ್ತದ ಕಲೆ, ಹಾಗಾದರೆ ಇವಳು ಯಾರನ್ನಾದರೂ ಮರ್ಡರ್ ಮಾಡಿ ಬಂದಿದ್ದಾಳ? ಹೋಗಿ ಹೋಗಿ ನನಗೆ ಇವಳ ಹತ್ತಿರದ ಸೀಟೇ ಸಿಗಬೇಕಿತ್ತ. ದೇವರೇ, ನನ್ನನ್ನು ಕಾಪಾಡು, ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನನಗಾಗಿ ಕಾಯ್ತಾ ಇರ್ತಾರೆ, ಈ ಹುಚ್ಚಿಯಿಂದ ನನ್ನನ್ನು ಕಾಪಾಡಪ್ಪ ಎಂದು ಮೇಲೆ ನೋಡಿ ಕೈ ಮುಗಿದ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.